ಸ್ನೇಹಿತರೆ, ನಿನ್ನೆಯ ಎಪಿಸೋಡ್ ಅಂತೂ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಸದ್ಯ ಈಗ ಬಿಟ್ಟಿರುವ ಒಂದು ಸಣ್ಣ ಪ್ರೋಮೋ ಝಲಕ್ನಲ್ಲಿ ನಾಮಿನೇಷನ್ನಿಂದ ಪಾರಾಗಲು ಒಂದು ಟಾಸ್ಕ್ ಅನ್ನು ಬಿಗ್ ಬಾಸ್ ಅವರು ನೀಡಿದ್ದಾರೆ. ಇನ್ನು ನಾಮಿನೇಷನ್ನಿಂದ ಪಾರಾಗಲು ಲಾಯರ್ ಜಗದೀಶ್ ಹಾಗೂ ಧನರಾಜ್ ಆಚಾರ್ಯ ಇಬ್ಬರ ನಡುವೆ ಪೈಪೋಟಿ ನಡೆಯುತ್ತೆ. ಇನ್ನು ಈ ಬಾರಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವ ಸ್ಪರ್ಧಿಗಳಲ್ಲಿ ಕೆಲ ಸ್ಪರ್ಧಿಗಳು ಮಾತು ಆಡಿದರೆ ಸಾಕು, ಬರೀ ಜಗಳದ ಮಾತುಗಳನ್ನೇ ಆಡುತ್ತಿದ್ದಾರೆ ಅಂತ ಕೂಡ ಅನಿಸುತ್ತದೆ. ಹೆಚ್ಚು ಕಾಮಿಡಿ ಮಾಡುವುದಕ್ಕಿಂತ ಮಾನಸ ಅವರು ಜಗಳದ ಮಾತುಗಳನ್ನೇ ಆಡುತ್ತಿದ್ದಾರೆ. ಇನ್ನು ನಿನ್ನೆಯ ಎಪಿಸೋಡ್ ನೋಡಿದರೆ ಇದು ತಿಳಿಯುತ್ತದೆ. ಇನ್ನು ನಿನ್ನೆಯ ಎಪಿಸೋಡ್ನಲ್ಲಿ ಮಾನಸ ಚೈತ್ರ ಕುಂದಾಪುರ ಅವರ ಜೊತೆ ಜಗಳ ಆಡುತ್ತಾರೆ. ಇನ್ನು ಬೇಡದ ವಿಚಾರಕ್ಕೆ ಮೂಗು ತೂರಿಸಿ ಸುಮ್ಮನೆ ಅವರು ಜಗಳವನ್ನು ಆಡಿದಂತೆ ಅನಿಸುತ್ತದೆ. ಸದ್ಯ ಈಗ ಬಿಟ್ಟಿರುವ ಪ್ರೊಮೋದಲ್ಲಿ ಲಾಯರ್ ಜಗದೀಶ್ ಅವರು ಪಿಚ್ಚರ್ ಅಭಿ ಚಾಲು ಹೇ ಎಂದು ಧನರಾಜ್ ಆಚಾರ್ಯ ಅವರಿಗೆ ಹೇಳುತ್ತಾರೆ. ಇನ್ನು ಧನರಾಜ್ ಆಚಾರ್ಯ ಅವರು ಶಟಪ್ your mouth ಎಂದು ಲಾಯರ್ ಜಗದೀಶ್ ಅವರಿಗೆ ಹೇಳುತ್ತಾರೆ. ಇನ್ನು ಪಿಕ್ಚರ್ ಅಭಿ ಚಾಲು ಹೇ ಅಂತ ಹೇಳಬೇಕಾದರೆ ಲಾಯರ್ ಜಗದೀಶ್ ಅವರು ಸ್ವಲ್ಪ ತೊದಲುತ್ತಾರೆ. ಇನ್ನು ಇದನ್ನೇ ಧನರಾಜ್ ಆಚಾರ್ಯ ಅವರು ಕಾಮಿಡಿ ರೀತಿಯಲ್ಲಿ ಅದನ್ನು ತೆಗೆದುಕೊಂಡು ಲಾಯರ್ ಜಗದೀಶ್ ಅವರಿಗೆ ಟಾಂಗ್ ಅನ್ನು ನೀಡುತ್ತಾರೆ. ಇನ್ನು ಈ ಪ್ರೋಮೋ ನೋಡಿದರೆ ಧನರಾಜ್ ಆಚಾರ್ಯ ಲಾಯರ್ ಜಗದೀಶ್ ಅವರಿಗೆ ಸರಿಯಾಗಿ ಟಾಂಗನ್ನು ನೀಡಿದ್ದಾರೆ. ಇನ್ನು ಲಾಯರ್ ಜಗದೀಶ್ ಅವರು ಕೂಡ ನಾನೇನೂ ಕಮ್ಮಿ ಇಲ್ಲ ಎನ್ನುವಂತೆ ವಾದವನ್ನು ಮಾಡುತ್ತಾರೆ. ಸದ್ಯ ನಿನ್ನೆಯಿಂದ ಟಾಸ್ಕ್ಗಳು ಶುರುವಾಗಿದೆ. ಇನ್ನು ನಿನ್ನೆಯ ಟಾಸ್ಕ್ನಲ್ಲಿ ನರಕ ನಿವಾಸಿಯಾಗಿದ್ದ ಅನುಷಾ ರೈ ಟಾಸ್ಕ್ ಅನ್ನು ಗೆದ್ದು ಸ್ವರ್ಗ ನಿವಾಸದ ಮನೆಗೆ ಕಾಲಿಟ್ಟಿದ್ದಾರೆ. ಸದ್ಯ ಇಂದು ಬಿಟ್ಟಿರುವ ಪ್ರೋಮೋದಲ್ಲಿ ಇಂದು ನಡೆಯುವ ಟಾಸ್ಕ್ನಲ್ಲಿ ಯಾವ ಸ್ಪರ್ಧಿ ಗೆದ್ದು ನಾಮಿನೇಟ್ ಪ್ರಕ್ರಿಯೆಯಿಂದ ಬಚಾವಾಗುತ್ತಾರೆ ಎಂದು ಇನ್ನೂ ಕಾದು ನೋಡಬೇಕಿದೆ. ಸೊ ವೀಕ್ಷಕರೇ, ನಿಮ್ಮ ಅನಿಸಿಕೆಯ ಪ್ರಕಾರ ಇಂದು ನಡೆಯುವ ಟಾಸ್ಕ್ನಲ್ಲಿ ಯಾವ ಸ್ಪರ್ಧಿ ನಾಮಿನೇಷನ್ ಪ್ರಕ್ರಿಯೆಯಿಂದ ಬಚಾವಾಗಬಹುದು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಮಿಸ್ ಮಾಡದೆ ಬಿಗ್ ಬಾಸ್ ಅಪ್ಡೇಟ್ಗಳನ್ನು ತಿಳಿದುಕೊಳ್ಳಲು ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.